ನಮಸ್ಕಾರ ವೀಕ್ಷಕರೇ, sulabha ganita ಚಾನಲ್ಗೆ ಸ್ವಾಗತ. ಇಂದು ನಾನು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳು, ಅದರಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಸಂಖ್ಯೆ ನಾಲ್ಕು, ಐದು, ಐದು, ಆರು ಮತ್ತು ಏಳರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚಿತವಾಗಿ ನಾನು ಮೊದಲನೇ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಎರಡು, ಮೂರು ಮತ್ತು ನಾಲ್ಕರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ ಐದು ಮತ್ತು ಆರು ನೋಡೋಣ, ಆಮೇಲೆ ಏಳನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವಂಥ ಪ್ರಶ್ನೆ ಸರಿಯಾಗಿ ಓದಿಕೊಂಡು ಅದಕ್ಕೆ ಸುಲಭವಾದಂಥ ಉತ್ತರವನ್ನು ಕಂಡು ಹಿಡಿಯೋಣ. ಎನ್ದ ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತ ಕೇಳ್ತಾ ಇದ್ದಾನೆ. ಸೊ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತ ಹೇಳ್ತಾನೆ. ಎನ್ ಒಂದು ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳಂತಂದರೆ ನಾವು ಯಾವಕ್ಕೆ ಹೇಳ್ತೀವಿ ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಅಪರಿಮಿತ ಸಂಖ್ಯೆಗಳಿಗೆ ನಾವು ಸ್ವ ಸ್ವ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಸೊ ಇಲ್ಲಿ ನೋಡಿ, ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಬೇಕಾದ್ರೆ ಏನು ಹೇಳ್ತಾ ಇದ್ದೇನೆ ಅಂದರೆ, ಆರರ ಘಾತ ಸೊನ್ನೆಯಿಂದ ಕೊನೆಗೊಳ್ಬೇಕಾದ್ರೆ ಅದು ಐದರಿಂದ ಭಾಗ ಆಗಬೇಕು ಅಥವಾ ಅದು ಐದರ ಒಂದು ಅಪವರ್ತನ ಆಗಿರಬೇಕು. ಆದಾಗ ಮಾತ್ರ ಅದು ಆರರ ಘಾತ ಎನ್ ಏನಿದೆ ನೋಡಿ ಸೊನ್ನೆಯಿಂದ ಕೊನೆಗೊಳ್ಳಲಿಕ್ಕೆ ಸಾಧ್ಯ. ಅಂತಂದರೆ ಎನ್ ಪ್ಲೇಸಲ್ಲಿ ಐದು ಬರಬೇಕು, ಎನ್ ಪ್ಲೇಸಲ್ಲಿ ಐದು ಬರಬೇಕು, ಆವಾಗ ಮಾತ್ರ ಅದು ಏನಾಗುತ್ತೆ ಅಂತಂತಂದರೆ ಸೊನ್ನೆಯಿಂದ ಕೊನೆಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಇಲ್ಲಿ ಏನು ಹೇಳ್ತಾ ಇದ್ದಾನೆ ಅಂದರೆ ಆರರ ಅವಿಭಾಜ್ಯ ಅಪವರ್ತನಗಳು ಏನಿವೆ ಅಂತಂದರೆ ಎರಡು ಗುಣಿಲೆ ಮೂರು ಆಗಿವೆ, ಎರಡು ಮತ್ತು ಮೂರಾಗಿವೆ. ಸೊ ಆರನ್ನು ನಾವು ಯಾವ ರೀತಿಯಾಗಿ ಬರಿತೀವಿ ನೋಡಿ, ಆರರ ಘಾತ ಎನ್ನನ್ನು ಎರಡು ಗುಣಿಲೆ ಮೂರರ ಘಾತ ಎನ್ ಅಂತ ಬರಿತೀವಿ. ಎರಡು ಗುಣಿಲೆ ಮೂರರ ಘಾತ ಎನ್ ಅಂತ ಬರಿತೀವಿ. ಇಲ್ಲಿ ನೋಡಿ, ಈಗ ನಾನು ಎರಡು ಗುಣಿಲೆ ಮೂರು ಆರು ಆಗ್ತಾ ಇದೆ, ಸೊನ್ನೆಯಿಂದ ಕೊನೆಗೊಳ್ತಾ ಇದ್ದೇನಾ? ಇಲ್ಲ. ಇದನ್ನು ಸೊನ್ನೆಯಿಂದ ಕೊನೆಗೊಳ್ಬೇಕಾದ್ರೆ ಒಂದು ಈ ರೀತಿಯಾಗಿ ಬರಬೇಕು, ಎರಡು ಗುಣಿಲೆ ಐದು, ಎರಡು ಐದಲೆ ಹತ್ತು. ಈ ಸಮಕ್ಕೆ ಬಂದಾಗ, ಈ ತರಹ ಬಂದಾಗ ಅದು ಐದರ ಅಪವರ್ತನ ಆಗಬೇಕಂತ ಹೇಳ್ತಾ ಇದ್ದೀನಿ. ಈ ತರಹ ಬಂದಾಗ ಮಾತ್ರ ಅದು ಸೊನ್ನೆಯಿಂದ ಕೊನೆಗೊಳ್ಳಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಆರರ ಅವಿಭಾಜ್ಯ ಅಪವರ್ತನಗಳು ಏನಾಗ್ತವೆ ಅಂದರೆ ಎರಡು ಮತ್ತು ಮೂರು ಆಗ್ತವೆ. ಆದ್ದರಿಂದ ಇದು ಒಂದು ಐದ ಏನಾಗ್ತದೆ, ಆರು ಏನಾಗ್ತಾಯಿದೆ, ಐದರ ಅಪವರ್ತನ ಆಗಿಲ್ಲ. ಹಾಗಾಗಿ ಆರರ ಘಾತೆಯನ್ನು ಸೊನ್ನೆಯಿಂದ ಕೊನೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೆನ್ಪಿಟ್ಕೊಳ್ಳಿ, ಅದು ಕೇವಲ ಈ ರೀತಿಯಾಗಿ ಬಂದಾಗ ಮಾತ್ರ ಅದು ಕೊನೆಗೊಳ್ಳಲಿಕ್ಕೆ ಸಾಧ್ಯ ಸೊನ್ನೆಯಿಂದ. ಹಾಗಾಗಿ ಇಲ್ಲಿ ಅದು ಐದರ ಅಪವರ್ತನ ಆಗಿಲ್ಲ, ಹೌದಾ? ಸೊ ಅದಕ್ಕೆ ಸೊನ್ನೆಯಿಂದ ಕೊನೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀವಿ. ಇನ್ನು ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಆರು ನೋಡಿ ಏನು ಹೇಳ್ತಾ ಇದ್ದೇನೆ ಅಂದರೆ ಏಳು ಗುಣಿಲೆ ಹನ್ನೊಂದು ಗುಣಿಲೆ ಏಳು ಹನ್ನೊಂದು ಗುಣಿಲೆ ಹದಿಮೂರು ಪ್ಲಸ್ ಹದಿಮೂರು ಮತ್ತು ಏಳು ಗುಣಿಲೆ ಆರು ಗುಣಿಲೆ ಐದು ಗುಣಿಲೆ ನಾಲ್ಕು ಗುಣಿಲೆ ಮೂರು ಗುಣಿಲೆ ಎರಡು ಗುಣಿಲೆ ಒಂದು ಪ್ಲಸ್ ಐದು ಇವು ಸಂಯುಕ್ತ ಸಂಖ್ಯೆಗಳಾಗಿವೆಯೇ ಪರೀಕ್ಷಿಸಿ ಅಂತ ಹೇಳ್ತಾ ಇದ್ದೇನೆ. ಸಂಯುಕ್ತ ಸಂಖ್ಯೆಗಳು ಅಂದರೇನು ಅನ್ನುವಂಥದ್ದನ್ನು ನಾನು ಮೊಟ್ಟ ಮೊದಲನೇದಾಗಿ ಹೇಳಿದ್ದೀನಿ. ಯಾಕಂತಂದರೆ ಯಾವ ಒಂದು ಸಂಖ್ಯೆಯಲ್ಲಿ ಯಾವ ಒಂದು ಸಂಖ್ಯೆಯಲ್ಲಿ ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳು ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳು ಬರುತ್ತವೆಯೋ, ಅವಿಭಾಜ್ಯ ಅಪವರ್ತನಗಳು ಬರುತ್ತವೆ, ಅವುಗಳಿಗೆ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಉದಾಹರಣೆಗೆ ಹೇಳಬೇಕಾದ್ರೆ ಉದಾಹರಣೆಗೆ ಹೇಳಬೇಕಾದ್ರೆ ಇಲ್ಲಿ ನೋಡಿ ಹತ್ತಿದೆ. ಸೊ ಹತ್ತರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂದರೆ ಒಂದು, ಎರಡು, ಐದು, ಹತ್ತು. ಇಲ್ಲಿ ಏನಾಗ್ತವೆ ಅಂತಂದರೆ ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳು ಬರ್ತಾ ಇವೆ. ಸೊ ಹಾಗಾಗಿ ನಾವು ಹತ್ತನ್ನು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಉದಾಹರಣೆಯನ್ನು ನೋಡಿದಾಗ ಏಳರ ಅವಿಭಾಜ್ಯ ಅಪವರ್ತನಗಳು ತೆಗೆದಾಗ ಇದೇನಾಗುತ್ತೆ ಅಂದರೆ ಒಂದು ಗುಣಿಲೆ ಏಳು ಅಷ್ಟೇ ಬರುತ್ತೆ. ಇಲ್ಲಿ ಏನಾಗ್ತವೆ, ಕೇವಲ ಎರಡು ಅಪವರ್ತನಗಳು ಬರ್ತಾ ಇವೆ. ಸೊ ಹಾಗಾಗಿ ಇದನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ ಅಷ್ಟೇ. ಸಂಯುಕ್ತ ಸಂಖ್ಯೆ ಅಂದರೆ ಯಾವುದೇ ಸಂಖ್ಯೆಗೆ ಎರಡಕ್ಕಿಂತ ಹೆಚ್ಚಿನ ಅಪವರ್ತನಗಳು ಇರಬೇಕು, ಹೌದಾ? ಈಗ ನೋಡಿ, ನಾನು ಏಳು ಗುಣಿಲೆ ಹನ್ನೊಂದು ಗುಣಿಲೆ ಹದಿಮೂರು ಬರ್ಕೊಂಡಿನಿ, ಪ್ಲಸ್ ಹದಿಮೂರು. ಇವುಗಳಲ್ಲಿ ಸಾಮಾನ್ಯವಾಗಿರುವಂಥದ್ದು ಹದಿಮೂರು. ಸೊ ಇಲ್ಲಿನ ಹ ಹದಿಮೂರು ಸಾಮಾನ್ಯವಾಗಿ ತೆಗೆದುಕೊಂಡಾಗ ಏಳು ಉಳಿತು, ಹನ್ನೊಂದು ಉಳಿತು. ಹದಿಮೂರನ್ನ ಸಾಮಾನ್ಯವಾಗಿ ತೆಗೆದುಕೊಂಡಾಗ ಒಂದು ಉಳಿತು, ಹದಿಮೂರನ್ನ ಸಾಮಾನ್ಯ ತೆಗೆದುಕೊಂಡಾಗ ಒಂದೇ ಉಳಿತು. ಸೊ ಹದಿಮೂರು ಏಳು ಹನ್ನೊಂದಲೇ ಎಪ್ಪತ್ತೇಳು ಪ್ಲಸ್ ಒಂದು ಎಪ್ಪತ್ತೆಂಟು ಆಗ್ತಾಯಿದೆ ನೋಡಿ. ಇಲ್ಲಿ ಎಪ್ಪತ್ತೆಂಟಕ್ಕೆ ನಾವು ಮತ್ತೆ ಎರಡು ಗುಣಿಲೆ ಮೂರು ಗುಣಿಲೆ ಹದಿಮೂರು ಅಂತ ಬರಿತೀವಿ, ಹೌದಾ? ಸೊ ಹಾಗಾಗಿ ಇಲ್ಲೇನಾಗ್ತವೆ ಅಂತಂದರೆ ಎರಡಕ್ಕಿಂತ ಹೆಚ್ಚಿನ ಅವಿಭಾಜ್ಯ ಅಪವರ್ತನಗಳು ಬರ್ತಾ ಇವೆ. ಅದಕ್ಕೇನು ಹೇಳ್ತಾರೆ ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ ಇದು ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಇನ್ನು ಅದೇ ರೀತಿಯಾಗಿ ಏಳು ಗುಣಿಲೆ ಆರು ಗುಣಿಲೆ ಐದು ಗುಣಿಲೆ ಮೂರು ನಾಲ್ಕು ಎರಡು ಒಂದು ಮಾಡಿದಾಗ ಇಲ್ಲಿ ಒಂದು ಸಾಮಾನ್ಯ ಅಂಶ ಯಾವುದು? ಐದು ಅಂತ ಹೇಳ್ತೀವಿ. ಸೊ ಹಾಗಾಗಿ ಇವುಗಳಲ್ಲಿ ಐದನ್ನು ಸಾಮಾನ್ಯವಾಗಿ ತೆಗೆದುಕೊಂಡಾಗ ಐದರ ಒಂದು ಸ್ಥಳದಲ್ಲಿ ಒಂದು ಸ್ಥಳದಲ್ಲಿ ಒಂದು ಬರುತ್ತೆ, ಐದರ ಒಂದು ಸ್ಥಳದಲ್ಲಿ ಒಂದು ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಐದು ತೆಗೆದುಕೊಂಡಾಗ ಇವುಗಳ ಎಲ್ಲ ಸಂಖ್ಯೆಗಳ ಗುಣಲಬ್ಧ ಮಾಡಿದಾಗ ಒಂದು ಸಾವಿರದ ಎಂಟು ಬರುತ್ತೆ, ಪ್ಲಸ್ ಇದು ಒಂದು ಒಂದು ಸಾವಿರದ ಒಂಬತ್ತು ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿಯೂ ಕೂಡ ಏನಾಗ್ತಾ ಇದೆ ಅಂತಂದರೆ ನೆನಪಲ್ಲಿ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೋಡಿ, ಆರಿದೆ, ಆರರ ಅವಿಭಾಜ್ಯ ಅಪವರ್ತನಗಳು ಏನಾಗ್ತವೆ? ಒಂದು, ಎರಡು, ಮೂರು ಮತ್ತು ಆರು ಈ ರೀತಿಯಾಗಿ ಬರ್ತವೆ. ಸೊ ಹಾಗಾಗಿ ಇದಕ್ಕೆ ಈ ಸಂಖ್ಯೆಗಳಿಗೂ ಕೂಡ ಎರಡಕ್ಕಿಂತ ಹೆಚ್ಚಿನ ಅವಿಭಾಜ್ಯ ಅಪವರ್ತನಗಳು ಬರ್ತಾ ಇವೆ. ಸೊ ಹಾಗಾಗಿ ಇದಕ್ಕೆ ನಾವು ಕೂಡ ಒಂದು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಇವಾಗ ಏಳನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಏನು ಹೇಳ್ತಾ ಇದ್ದಾನೆ ಅಂದರೆ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ ಅಂತ ಹೇಳ್ತಾ ಇದ್ದಾನೆ. ಒಂದು ಕ್ರೀಡಾಂಗಣ ಇದೆ, ಅದರ ಸುತ್ತಲೂ ಏನಿದೆ ಅಂದರೆ ಒಂದು ವೃತ್ತಾಕಾರದಂಥ ಈ ರೀತಿಯಾದಂಥ ಒಂದು ಮಾರ್ಗವಿದೆ, ಹೌದಾ? ಸೊ ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷವನ್ನು ತೆಗೆದುಕೊಳ್ಳುತ್ತಾಳೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಒಂದು ಕಡೆ ಸೋನಿಯಾ ಇದ್ದಾಳೆ, ಈ ಸೋನಿಯಾ ಏನು ಮಾಡ್ತಾ ಇದ್ದಾಳೆ ಅಂತಂದರೆ ಒಂದು ಸುತ್ತನ್ನು ಸುತ್ತಲೂ ಎಷ್ಟು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ ಅಂತಂದರೆ ಹದಿನೆಂಟು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ. ಅಂದರೆ ಇಲ್ಲಿಂದ ಚಲಿಸಿ ಮತ್ತೆ ಪುನಃ ಇದೇ ಬಿಂದುವಿಗೆ ಬಂದು ನಿಲ್ಲಲು ಹದಿನೆಂಟು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ. ಸೊ ಅದೇ ಒಂದು ಕೆಲಸ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷ ತೆಗೆದುಕೊಳ್ತಾ ಇದ್ದಾನೆ. ರವಿಯು ಕೂಡ ಇಲ್ಲೇ ಇದ್ದಾನೆ, ಅರ್ಥ ಮಾಡ್ಕೊಳ್ಳಿ. ರವಿಯು ಕೂಡ ಎಷ್ಟು ತಗೋತಾ ಇದ್ದಾನೆ ಅಂದರೆ ರವಿ ಕೂಡ ಹನ್ನೆರಡು ನಿಮಿಷಗಳ ಕಾಲ ತೆಗೆದುಕೊಳ್ತಾ ಇದ್ದಾನೆ. ಅದೇ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷ ತೆಗೆದುಕೊಳ್ತಾನೆ. ಸೊ ಹಾಗಾದರೆ ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿಂದ, ನೋಡಿ ಇಬ್ಬರು ಒಂದೇ ಬಿಂದುವಿನ ಮೇಲಿದ್ದಾರೆ. ಸೋನಿಯಾ ಹದಿನೆಂಟು ನಿಮಿಷ ತೆಗೆದುಕೊಂಡ್ರೆ ರವಿ ಹನ್ನೆರಡು ನಿಮಿಷ ತೆಗೆದುಕೊಳ್ತಾ ಇದ್ದಾನೆ. ಸೊ ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ, ಒಂದೇ ಮುಖದಲ್ಲಿ ಅಂತಂದರೆ ಈ ಕಡೆ ಹೋದರೆ ಇಬ್ಬರು ಒಂದೇ ಕಡೆ ಹೋಗಬೇಕು ಅಥವಾ ಈ ಕಡೆ ಹೋದರೆ ಒಂದೇ ಕಡೆ ಹೋಗಬೇಕು. ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಏನು ಮಾಡ್ತಾರೆ, ಒಂದೇ ಬಿಂದುವಿನಲ್ಲಿ ಬಂದು ಸಂಧಿಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇವರಿಬ್ಬರು ಪ್ರಾರಂಭ ಮಾಡಿದಾಗ ಇವಳು ಹದಿನೆಂಟು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ, ಇವನು ಹನ್ನೆರಡು ನಿಮಿಷ ತೆಗೆದುಕೊಳ್ತಾ ಇದ್ದಾನೆ. ಈ ರೀತಿಯಾಗಿ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಸೊ ಸೋನಿಯಾ ಸ್ವಲ್ಪ ನಿಧಾನವಾಗಿ ಚಲಿಸ್ತಾ ಇದ್ದಾಳೆ, ರವಿ ಸ್ವಲ್ಪ ವೇಗವಾಗಿ ಚಲಿಸ್ತಾ ಇದ್ದಾನೆ. ಹೌದಾ? ಇವಾಗ ಇಲ್ಲಿ ನೋಡಿ, ಇವರಿಬ್ಬರು ಯಾವ ಒಂದು ಎಷ್ಟು ನಿಮಿಷಗಳ ನಂತರ ಎಷ್ಟು ನಿಮಿಷಗಳ ನಂತರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಸೋನಿಯಾ ಏನು ಮಾಡ್ತಾ ಇದ್ದಾಳೆ ಅಂತಂದರೆ ಹದಿನೆಂಟು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ. ನಾನೇನು ಮಾಡ್ತೀನಿ ಅಂದರೆ ಹದಿನೆಂಟರ ಅಪವರ್ತ್ಯಗಳನ್ನು ಬರ್ಕೊಳ್ತೀನಿ. ಅಪವರ್ತ್ಯಗಳು ಅಂದರೆ ಹದಿನೆಂಟು ಅಂದರೆ ಹದಿನೆಂಟು, ಹದಿನೆಂಟು ಎರಡಲೆ ಮೂವತ್ತಾರು, ಐವತ್ನಾಲ್ಕು, ಎಪ್ಪತ್ತೆರಡು, ತೊಂಬತ್ತು ಈ ರೀತಿಯಾಗಿ. ಅದೇ ಒಂದು ಸುತ್ತನ್ನು ಪೂರ್ಣಗೊಳಿಸಲು ರವಿ ಎಷ್ಟು ನಿಮಿಷ ತೆಗೆದುಕೊಳ್ತಂದರೆ ಹನ್ನೆರಡು ನಿಮಿಷ. ಹನ್ನೆರಡರ ಅಪವರ್ತನಗಳು ಅಪವರ್ತ್ಯಗಳು ಈ ರೀತಿಯಾಗಿ ತೆಗೆದುಕೊಳ್ತೀನಿ. ಇವಾಗ ಒಂದು ಅಂಶವನ್ನು ನೀವು ಇಲ್ಲಿ ಗಮನಿಸಿ, ಇಬ್ಬರು ಯಾವ ಒಂದು ಸಮಯದಲ್ಲಿ ಯಾವ ಒಂದು ಸಮಯದಲ್ಲಿ ಬಂದು ಸೇರ್ತಾರೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇಲ್ಲಿ ನೋಡಿ, ಇಲ್ಲಿನೂ ಕೂಡ ಮೂವತ್ತಾರಿದೆ, ಇಲ್ಲಿನೂ ಕೂಡ ಮೂವತ್ತಾರಿದೆ. ಸೊ ಈಗ ಮುಂದೆ ನಾನು ಬರ್ಕೋತಾ ಹೋದಾಗ ಇಲ್ಲಿ ಕೂಡ ಬರುತ್ತೆ, ಎಪ್ಪತ್ತೆರಡು ಬರುತ್ತೆ, ಎಪ್ಪತ್ತೆರಡು ಬರುತ್ತೆ. ಅಂದರೆ ಆರಂಭಿಕವಾಗಿ ಮೂವತ್ತಾರು ನಿಮಿಷಗಳ ನಂತರ ಇಬ್ಬರು ಒಂದೇ ಬಿಂದುವಿನಲ್ಲಿ ಬಂದು ಸಂಧಿಸುತ್ತಾರೆ ಅಂತಂದರೆ ಇವುಗಳ ಅಪವರ್ತ್ಯಗಳನ್ನು ಬರೆದುಕೊಂಡಾಗ ಅಂತಂದರೆ ನೋಡಿ, ಮೂವತ್ತಾರು ನಿಮಿಷಗಳ ನಂತರ ನಂತರ ಅವರಿಬ್ಬರು ಅವರಿಬ್ಬರು ಒಂದೇ ಅವರಿಬ್ಬರು ಏನು ಮಾಡ್ತಾರೆ ಅಂದರೆ ಒಂದೇ ಆರಂಭಿಕ ಬಿಂದುವಿನಲ್ಲಿ ಆರಂಭಿಕ ಆರಂಭಿಕ ಬಿಂದುವಿನಲ್ಲಿ ಬಿಂದುವಿನಲ್ಲಿ ಬಂದು ಸಂಧಿಸುತ್ತಾರೆ, ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಸಂಧಿಸುತ್ತಾರೆ. ಸೊ ಇದು ನಾವು ಅಪವರ್ತ್ಯಗಳ ವಿಧಾನದಿಂದ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಇನ್ನು ನಾವು ಇದನ್ನು ಬೇರೆ ಮೆಥಡ್ದಿಂದಲೂ ಮಾಡ್ಬೋದು. ಅವರಿಬ್ಬರು ಒಂದೇ ಬಿಂದುವಿನಲ್ಲಿ ಬಂದು ಸಂಧಿಸ್ತಕ್ಕಂತಹ ಸಮಯ ಯಾವಾಗಲೂ ಅವರುಗಳ ಲಸಾಅಕ್ಕೆ ಸಮನಾಗಿ ಇರುತ್ತದೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು ಅಂತಂದರೆ ಹದಿನೆಂಟು ಮತ್ತು ಹನ್ನೆರಡರ ಲಸಾಅ ತೆಗೆದುಕೊಂಡಾಗ ಹದಿನೆಂಟು ಮತ್ತು ಹನ್ನೆರಡರ ಲಸ ತೆಗೆದುಕೊಂಡಾಗ ಎರಡು ಒಂಬತ್ತಲೆ ಎರಡು ಆರಲೆ ಎರಡು ಒಂಬತ್ತಲ್ಲಿ ಬರೋಲ್ಲ, ಎರಡು ಮೂರಲೆ, ಇವಾಗ ಮೂರು ಮೂರಲೆ ಮೂರು ಒಂದಲೆ ಮೂರು ಒಂದಲೆ. ಸೊ ಹಾಗಾಗಿ ಲ ಸ ಏನು ಬರ್ತಾ ಇದೆ ನೋಡಿ, ಎರಡು ಗುಣಿಲೆ ಎರಡು ಗುಣಿಲೆ ಮೂರು ಗುಣಿಲೆ ಮೂರು, ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು ನಿಮಿಷ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಅವರಿಬ್ಬರು ಮತ್ತೆ ಮೂವತ್ತಾರು ನಿಮಿಷಗಳ ನಂತರ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಮೂವತ್ತಾರು ನಿಮಿಷಗಳ ನಂತರ ರವಿದು ಮೂರನೇ ಸುತ್ತು, ಸೋನಿಯಾಳ್ದು ಎರಡನೇ ಸುತ್ತು. ಸೋನಿಯಾಳು ಕೇವಲ ಎರಡು ಸುತ್ತನ್ನು ಕಂಪ್ಲೀಟ್ ಮಾಡ್ತಾಳೆ, ರವಿ ಮೂರು ಸುತ್ತನ್ನು ಕಂಪ್ಲೀಟ್ ಮಾಡ್ತಾನೆ. ಮತ್ತೆ ಅದೇ ಬಿಂದುವಿನಲ್ಲಿ ಮೂವತ್ತಾರು ನಿಮಿಷಗಳ ನಂತರ ಬಂದು ಸಂಧಿಸುತ್ತಾರೆ. ಸೊ ಇಲ್ಲಿಗೆ ಏನಾಯಿತು ಅಂತಂದರೆ ಅಭ್ಯಾಸ ಒಂದು ಪಾಯಿಂಟ್ ಒಂದು ಮುಕ್ತಾಯ ಆಯಿತು. ಇನ್ನು ಅಭ್ಯಾಸ ಒಂದು ಪಾಯಿಂಟ್ ಎರಡು ಬೇಕಾದರೆ ಮುಂದಿನ ವಿಡಿಯೋ ತನಕ ವೇಟ್ ಮಾಡಿ. ಅಲ್ಲಿವರೆಗೂ ಧನ್ಯವಾದಗಳು, ಶುಭ ದಿನ.